ನಮಸ್ತೆ, ನನ್ನ ಹೆಸರು ಪ್ರಕಾಶ್ ಅಂತ, ಹಾವೇರಿಯಿಂದ ವೆಂಡರ್. ನಾವು ವಿಜಯ್ ಕಲ್ಲಂಗಡಿ ಬಗ್ಗೆ ನಾವು ಕೂಡ ಶ್ರೀಗಂಧದಲ್ಲಿ ತೋಟ ಮಾಡಿದ್ವಿ. ಅಲ್ಲಿ ಕೂಡ ನಾನು 2 ವರ್ಷದ ಹಿಂದೆ ಒಂದು 15 ಎಕರೆಗೆ ಇಲ್ಲಿಂದ ಸಾಂಗ್ಲಿ ನರ್ಸರಿಯಿಂದ, ವಿಕಾಸ್ ನರ್ಸರಿಯಿಂದ ತರಿಸ್ಕೊಂಡಿದ್ದೆ. ನಾವು ಕೂಡ ಎಕ್ಸ್ಪೋರ್ಟರು. ಮತ್ತು ಸೈಜು ಮತ್ತು ನಾವು ಮಾಡೋ ಕೂಡ ದಿಲ್ಲಿ ಕಳಿಸ್ತೀವಿ. ಹೆಚ್ಚು ಕಮ್ಮಿ ನಮಗೆ 80% ಎಕ್ಸ್ಪೋರ್ಟಿಗೆ ಕಳಿಸ್ತೀನಿ ನಾನು, ದುಬೈ ಎಕ್ಸ್ಪೋರ್ಟ್ಗೆ. ಅದು ಕೂಡ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗೈತೆ, ಸೈಜು ಕೂಡ ಚೆನ್ನಾಗಿ ಬರ್ತೈತೆ. ರೈತರು ಯಾವುದೇ ಭಯ ಇಲ್ಲದ ಕೂಡ ವಿಜಯ್ ಕಲ್ಲಂಗಡಿ ಮಾಡ್ಬೋದು. ಇದಕ್ಕಿಂತ ಮುಂಚೆ ನಾನು ಕೂಡ ಖುದ್ದಾಗಿ ನಾನು 15 ಎಕರೆ ಅನುಭವ ಪಟ್ಟಿದ್ದೀನಿ. 2 ವರ್ಷದ ಮುಂಚೆ ನಾನು ಶ್ರೀಗಂಧದಲ್ಲಿ 155 ಎಕರೆ ಲೀಸ್ ಮಾಡ್ಕೊಂಡಿದ್ದೀನಿ ಜಮೀನು. 15 ಎಕರೆ ತರಿಸ್ಕೊಂಡಿದ್ದೆ ಇದೇ ವಿಕಾಸ್ ನರ್ಸರಿಯಿಂದ ಕೂಡ. ಚೆನ್ನಾಗಿ ಬರ್ತೈತೆ. ರೈತರು ಯಾವುದೂ ಭಿನ್ನಾಭಿಪ್ರಾಯ ಆರಾಮಾಗಿ ಟೆನ್ಷನ್ ಇಲ್ದಂಗೆ ಇದು ಕಲ್ಲಂಗಡಿ ಹಾಕ್ಬೋದು. ಇನ್ನು ಸುಮಾರು ವೆರೈಟಿ ಇದ್ದಾವೆ. ಅದಕ್ಕಿಂತ ಏನು ಇದನ್ನು ಹಾಕೋದ್ರಿಂದ ಇಳುವರಿ ಚೆನ್ನಾಗೈತೆ, ಈಲ್ಡ್ ಚೆನ್ನಾಗೈತೆ, ಡಿಸೀಸ್ ಕಮ್ಮಿ ಐತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಐತೆ, ಎಲ್ಲ ಚೆನ್ನಾಗಿದೆ ವೆರೈಟಿ. ಎಲ್ಲ ರೈತರು ಕೂಡ ಆರಾಮಾಗಿ ಏನು ಇದಿಲ್ದಂಗೆ ವಿಜಯ ಕಲ್ಲಂಗಡಿನ ತಾವು ಕೂಡ ಹಾಕ್ಬೋದಂತ ನಮ್ಮ ಅಭಿಪ್ರಾಯ ಇದೆ.